ರೇಣುಕಾಸ್ವಾಮಿ ಹತ್ಯೆಯನ್ನ ಖಂಡಿಸಿ ಕರುನಾಡ ವಿಜಯ ಸೇನೆ ವತಿಯಿಂದ ಪ್ರತಿಭಟನೆ. ರೇಣುಕಾಸ್ವಾಮಿ ಭೀಕರ ಹತ್ಯೆಯನ್ನ ಖಂಡಿಸಿದ್ದು ಚಿತ್ರದುರ್ಗದಲ್ಲಿ ಕರುನಾಡ ಸೇನೆಯ ವತಿಯಿಂದ ಪ್ರತಿಭಟನೆ ನಡೆಸಲಾಯಿತು. ಪ್ರತಿಭಟನಾಕಾರರು ಜಿಲ್ಲಾಧಿಕಾರಿಗಳ ಬಳಿ ಪ್ರತಿಭಟನೆಯನ್ನ ನಡೆಸಿದರು. ರೇಣುಕಾಸ್ವಾಮಿಯ ಕೊಲೆ ಪ್ರಕರಣವನ್ನು ಆರು ತಿಂಗಳಲ್ಲಿ ಮುಗಿಸಿ ಆರೋಪಿಗಳಿಗೆ ಶಿಕ್ಷೆ ಕೊಡಿಸಬೇಕು, ಮೃತ ರೇಣುಕಾಸ್ವಾಮಿಯ ಕುಟುಂಬಕ್ಕೆ ನ್ಯಾಯವನ್ನು ಕೊಡಿಸಬೇಕು ಅಂತ ಒತ್ತಾಯಿಸಿದರು. ನಟ ದರ್ಶನ್ ಹಾಗೂ ಗ್ಯಾಂಗ್ ವಿರುದ್ಧ ಘೋಷಣೆ ಹಾಕಿದ್ರು ಹಾಗೂ ಪೊಲೀಸ್ ತನಿಖೆಯಿಂದ ದರ್ಶನ್ ಕೊಲೆಯಲ್ಲಿ ಭಾಗಿಯಾಗಿದ್ದಾನೆ ಅಂತ ತಿಳಿದು ಬಂದಿದೆ. ಕೂಡಲೇ ಆರೋಪಿಗಳ ವಿರುದ್ಧ ಕಾನೂನು ಕ್ರಮ ಜರುಗಿಸಬೇಕು ಅಂತ ಒತ್ತಾಯಿಸಿದ್ರು. ನಟ ದರ್ಶನ್ ಅಂಡ್ ಗ್ಯಾಂಗ್ ವಿರುದ್ಧ ಆಕ್ರೋಶವನ್ನ ಹೊರಹಾಕಿದ್ರು. ದರ್ಶನ್ ವಿರುದ್ಧ ಘೋಷಣೆಗಳನ್ನ ಕೂಗಿದ್ರು. ಈ ವೇಳೆ ಕರುನಾಡ ವಿಜಯಸೇನೆ ಜಿಲ್ಲಾಧ್ಯಕ್ಷ ಕೆಟಿ ಶಿವಕುಮಾರ್ ಅವರು ಮಾತನಾಡಿದರು. ಮೃತ ರೇಣುಕಾಸ್ವಾಮಿ ನ್ಯಾಯ ಸಿಗಬೇಕು, ನಿಷ್ಪಕ್ಷಪಾತ ತನಿಖೆ ಸರ್ಕಾರವನ್ನ ಮಾಡಬೇಕು, ಪ್ರಕರಣದಲ್ಲಿ ರಾಜಕೀಯ ಮಧ್ಯಪ್ರವೇಶ ಮಾಡಬಾರದು, ಮೃತಪಟ್ಟ ರೇಣುಕಾಸ್ವಾಮಿ ಪತ್ನಿಗೆ ಸರ್ಕಾರಿ ನೌಕರಿ ನೀಡಬೇಕು ಅಂತ ಜಿಲ್ಲಾಧಿಕಾರಿಗಳ ಮೂಲಕ ಸರ್ಕಾರಕ್ಕೆ ಮನವಿಯನ್ನ ಸಲ್ಲಿಸಿದರು. ವರದಿ ಹರೀಶ್ ನಾಯಕನಹಟ್ಟಿ.
ಕರುನಾಡ ವಿಜಯಸೇನೆ ಹೋರಾಟಕ್ಕೆ, ಕರುನಾಡ ವಿಜಯಸೇನೆ ಹೋರಾಟಕ್ಕೆ ರಾಜ್ಯಾಧ್ಯಕ್ಷರಾದ ಗಡಕ ದರ್ಶನ್ಗೆ ಹೇಳು ಧಿಕ್ಕಾರ, ಅಭಿಮಾನಿಗಳ ಸಂಘದ ಅಧ್ಯಕ್ಷ ರಾಘವನಿಗೆ ಹೇಳು ಧಿಕ್ಕಾರ, ಅಮಾಯಕರನ್ನು ಕೊಲೆ ಮಾಡಿದ ದರ್ಶನ್ಗೆ ಹೇಳು ಧಿಕ್ಕಾರ. ಏನೇ ಬರಲಿ ಸಿಗಲೇಬೇಕು, ಸಿಗಲೇಬೇಕು, ಸಿಗಲೇಬೇಕು. ರೇಣುಕಾ ಸ್ವಾಮಿಗೆ ನ್ಯಾಯ ಸಿಗಲೇಬೇಕು, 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 ಸಿಗಲೇಬೇಕು. ಏತಕ್ಕ ಸಂಘದ ರಘುಗೆ ಹೇಳು ಧಿಕ್ಕಾರ, ಕೊಲೆಗಡುಕರಿಗೆ ಹೇಳು ಧಿಕ್ಕಾರ. ರೇಣುಕಾ ಸ್ವಾಮಿಗೆ ನ್ಯಾಯ ಸಿಗಲೇಬೇಕು, ಸಿಗಲೇಬೇಕು. ಸರ್ಕಾರ ಕಾನೂನಂತೆ ಕಾನೂನು, ಏನೇ ಬರಲಿ, ಏನೇ ಬರಲಿ, ರೇಣುಕಾ ಸ್ವಾಮಿಗೆ ನ್ಯಾಯ ಸಿಗಲೇಬೇಕು, ಸಿಗಲೇಬೇಕು. ಹೋರಾಟಕ್ಕೆ. ಸರ್ ನಮಸ್ಕಾರ ಸರ್, ಈಗೇನು ದರ್ಶನ್ ಪ್ರಕರಣದಲ್ಲಿ ಏನು ಬಂಧಿಸಿದ್ದೀರಾ, ಇದು ಶೀಘ್ರವಾಗಿ ನ್ಯಾಯಾಲಯದಲ್ಲಿ ವಿಶೇಷ ಪ್ರಕರಣವನ್ನಾಗಿ ತೀರ್ಮಾನಿಸಿ ಆರು ತಿಂಗಳಲ್ಲೇ ಒಂದು ನ್ಯಾಯಾಲಯದ ತೀರ್ಪನ್ನು ಹೊರತರುವಂಥ ಕೆಲಸ ಸರ್ಕಾರ ಮಾಡಬೇಕಾಗಿದೆ. ಇದು ಒಳಗಿಟ್ಟಷ್ಟು ಅವ್ರನ್ನ ಬಚಾವ್ ಮಾಡುವಂಥ ಕೆಲಸ ಆಗುತ್ತೆ. ಹಾಗಾಗಿ ಏನು ಪೊಲೀಸ್ ಇಲಾಖೆ ಏನು ತನಿಖೆ ನಡೆಸಿದ್ದಾರೆ, ಅದು ನಿಷ್ಠಾವಂತರಾಗಿ ನಡೆಸಿದ್ದಾರೆ, ಭಾಳ ಧೈರ್ಯದಿಂದ ನಡೆಸಿದ್ದಾರೆ. ಈಗಲೇ ಅದು ಆಯಿತು ಅಂದರೆ ಅದಕ್ಕೆ ನ್ಯಾಯ ಸಿಗುತ್ತೆ ಅಂತ ಹೇಳ್ಬಿಟ್ಟು ಕರುನಾಡ ವಿಜಯ ಸೇನೆ ತಮ್ಮ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳಿಗೆ ಒತ್ತಾಯಿಸ್ತಾ, ಮಾನ್ಯ ಜಿಲ್ಲಾಧಿಕಾರಿಗಳು, ಚಿತ್ರದುರ್ಗ ಜಿಲ್ಲೆ, ಚಿತ್ರದುರ್ಗ ಇವರ ಮುಖಾಂತರ ಮಾನ್ಯ ಮಾನ್ಯರೇ, ಕರುನಾಡ ವಿಜಯ ಸೇನೆ ಜಿಲ್ಲಾ ಸಮಿತಿ ಚಿತ್ರದುರ್ಗ ವತಿಯಿಂದ ಈ ಮೂಲಕ ತಮ್ಮಲ್ಲಿ ಒತ್ತಾಯಪೂರ್ವಕವಾಗಿ ಮನವಿ ಮಾಡಿಕೊಳ್ಳುವುದೇನೆಂದರೆ, ಚಿತ್ರದುರ್ಗದ ರೇಣುಕಾಸ್ವಾಮಿಯ ಕೊಲೆಯ ಪ್ರಕರಣದಲ್ಲಿ ಎ ಒನ್ ಎ ಟು ಸೇರಿದಂತೆ ಒಟ್ಟು ಹದಿನೇಳರಿಂದ ಹದಿನೆಂಟು ಜನರನ್ನು ಈಗಾಗಲೇ ಪೊಲೀಸ್ ಇಲಾಖೆ ಬಂಧಿಸಿ ತನಿಖೆ ಕೈಗೊಂಡಿದ್ದು, ಕ್ಯಾಪ್ ಕೇಸಿನಲ್ಲಿ ಎಲ್ಲರಿಗೂ ಜಾಮೀನು ನೀಡದಂತೆ ಆರು ತಿಂಗಳೊಳಗಾಗಿ ಈ ಕೇಸನ್ನು ಸಂಪೂರ್ಣಗೊಳಿಸಿ ತಪ್ಪಿತಸ್ಥರಿಗೆ ಕಠಿಣ ಶಿಕ್ಷೆ ಕೊಡಬೇಕು. ಜೊತೆಗೆ ಚಿತ್ರರಂಗಕ್ಕೆ ದರ್ಶನ್ ಇವರಿಂದ ಹಲವಾರು ಅಹಿತಕರ ಘಟನೆಗಳು ನಡೆಯುತ್ತಲೇ ಬಂದಿದ್ದು, ಇಂತಹ ಕ್ರೂರ ವ್ಯಕ್ತಿಯ ಮೇಲೆ ಇದುವರೆಗೂ ಯಾವುದೇ ಕ್ರಮ ಕೈಗೊಳ್ಳದೇ ಇರುವುದು ನೋಡಿದರೆ ಇದರಲ್ಲಿ ರಾಜಕೀಯ ಕೈವಾಡ ಇರುವುದು ಎಂಬುದು ಮೇಲ್ನೋಟಕ್ಕೆ ಕಂಡುಬರುತ್ತದೆ. ಆದ್ದರಿಂದ ಕರುನಾಡ ವಿಜಯ ಸೇನೆ ಚಿತ್ರದುರ್ಗ ಜಿಲ್ಲಾ ಸಮಿತಿ ವತಿಯಿಂದ ರೇಣುಕಾಸ್ವಾಮಿ ಕೊಲೆಗೆ ನ್ಯಾಯ ಸಿಗಬೇಕೆಂದರೆ ಯಾರಿಗೂ ಜಾಮೀನು ನೀಡದಂತೆ ಕ್ರಮ ವಹಿಸುವುದರ ಜೊತೆಗೆ ಆರು ತಿಂಗಳೊಳಗಾಗಿ ಈ ಪ್ರಕರಣದಲ್ಲಿ ತನಿಖೆ ಕೈಗೊಂಡು ತಪ್ಪಿತಸ್ಥರಿಗೆ ಕಠಿಣ ಶಿಕ್ಷೆ ಒಳಪಡಿಸಬೇಕೆಂದು, ಸರ್ಕಾರವು ಈ ಕೇಸಿನಲ್ಲಿ ಪ್ರಮುಖ ಪಾತ್ರ ವಹಿಸಿ ಯಾರಿಗೂ ಕುಮ್ಮಕ್ಕು ನೀಡಬಾರದೆಂದು ಒತ್ತಾಯಿಸಿ ಮಾನ್ಯ ಜಿಲ್ಲಾಧಿಕಾರಿಗಳ ಮೂಲಕ ಸರ್ಕಾರಕ್ಕೆ ಒತ್ತಾಯಿಸಿ.